ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ದಿನಾಂಕ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ವಿಜಯಪುರ, ತಾಲೂಕು ಪಂಚಾಯತ್ ತಾಳಿಕೋಟೆ, ಗ್ರಾಮ ಪಂಚಾಯತ್ ಕಾರ್ಯಾಲಯ ಕಲ್ಕೇರಿ, ಮಹಾತ್ಮ ಗಾಂಧೀಜಿ ಮಾರುಕಟ್ಟೆ, ಗ್ರಾಮೀಣ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ನೆರವೇರಿತು. ಶ್ರೀ ಶಟತ್ಸಲ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯರು, ಗುರು ಮರುಳಾರಾಧ್ಯ ಸಂಸ್ಥಾನ ಹಿರೇಮಠ ಕಲ್ಕೇರಿ, ಮೌಲನ್ ನಾಸೀರ್ ಉಮ್ರಿ ಇನಾಮ್ದಾರ್, ಸನ್ಮಾನ್ಯ ಭೀಮನಗೌಡ ರಾಜುಗೌಡ ಪಾಟೀಲ್, ಜನಪ್ರಿಯ ಶಾಸಕರು ದೇವರ ಹಿಪ್ಪರಗಿ ಮತಕ್ಷೇತ್ರ, ಸನ್ಮಾನ್ಯ ಅಶೋಕ್ ಎಂ ಮನಗೂಳಿ, ಜನಪ್ರಿಯ ಶಾಸಕರು ಸಿಂದಗಿ ಮತಕ್ಷೇತ್ರ, ರಾಜ್ ಅಹಮದ್ ಸಿರಸಗಿ, ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಕಲ್ಕೇರಿ, ವಿಜಯಲಕ್ಷ್ಮಿ ಪರಶುರಾಮ್ ಬೇಡರ, ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ಕಲ್ಕೇರಿ, ಸಂಗನಗೌಡ ಲಿಂಗದಹಳ್ಳಿ, ಸುರೇಶ್ ನಾಡಗೌಡ ಬಿಂಜಲಬಾವಿ, ಲಕ್ಕಪ್ಪ ಬಡ್ಗೇರ್, ಹನುಮಂತ ವಡ್ಡರ್, ರುದ್ರಪ್ಪ ಗುಮಶೆಟ್ಟ, ಪಿಕೆಪಿಎಸ್ ಅಧ್ಯಕ್ಷರು ಕಲ್ಕೇರಿ, ದಾವಲ್ ಸಾಬ್ ನಾಯ್ಕೋಡಿ, ಜಹಂಗೀ ಬಾಷಾ ಸಿರ್ಸಿಗಿ, ಅಧ್ಯಕ್ಷರು ಆದರ್ಶ ಶಿಕ್ಷಣ ಸಂಸ್ಥೆ ಕಲ್ಕೇರಿ, ರಮೇಶ್ ಹೊಸ್ಮನಿ ಹಿರಿಯ ಮುಖಂಡರು, ಖಾದರ್ ಬಾಷಾ ಇನಾಮ್ದಾರ್, ಶಾಂತಪ್ಪ ಪಟ್ಟಣಶೆಟ್ಟಿ ಹಿರಿಯ ಮುಖಂಡರು ಬಿಂಜಲಬಾವಿ, ಕಾಜಾ ಅಮೀನ್ ವಲ್ಲಿಬಾವಿ ನಿವೃತ್ತ ಶಿಕ್ಷಕರು, ರಾಮರಾವ್ ದೇಶ್ಮುಖ್, ಕನಕರಾಜ್ ವಡ್ಡರ್, ರಾಘು ದೇಸಾಯಿ, ಬೈರಿ ಫೌಂಡೇಶನ್ ದೇಸಾಯಿ, ಹುಸೇನ್ ಬಾಷಾ ದೊಡ್ಮನಿ, ಕಲ್ಕೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಸುರೇಶ್ ಮಂಟೂರ್. ಈ ಉದ್ಘಾಟನಾ ಸಮಾರಂಭದಲ್ಲಿ ಇನ್ನು ಹಲವಾರು ರಾಜಕಾರಣಿಗಳು, ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿಯ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳು, ಊರಿನ ಎಲ್ಲ ಗ್ರಾಮಸ್ಥರು ಪಾಲ್ಗೊಂಡಿದ್ರು. ರಾಜಕಾರಣಿಗಳು ಈ ಸಂದರ್ಭದಲ್ಲಿ ನಮ್ಮ ಭಾರತದಲ್ಲೇ ಆಗದ ಕೆಲಸ ನಮ್ಮ ಕಲ್ಕೇರಿ ಗ್ರಾಮದ ಗ್ರಾಮ ಪಂಚಾಯಿತಿಯವರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಇಪ್ಪತ್ತೆಂಟು ಮಂದಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಸೇರಿಕೊಂಡು ಮಹಾತ್ಮ ಗಾಂಧೀಜಿ ಮಾರುಕಟ್ಟೆ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನ ಮಾಡಿ ಕಲ್ಕೇರಿ ಗ್ರಾಮದಲ್ಲಿ ಎಷ್ಟೋ ವರ್ಷಗಳ ಕನಸನ್ನ ನನಸು ಮಾಡಿದ್ದಾರೆ. ಒಳ್ಳೆಯ ಪ್ರೀತಿಯಿಂದ ನಮ್ಮ ಗ್ರಾಮ ಬೆಳೆಯಲಿ ಇಪ್ಪತ್ತೆಂಟು ಮಂದಿ ಸದಸ್ಯರು ಕೂಡಿ ಎಷ್ಟೋ ವರ್ಷಗಳ ಕಾಲ ಕನಸಾಗಿದ್ದಂತಹ ಈ ಕನಸನ್ನ ನನಸಾಗಿಸಿದಂತಹ ಇಪ್ಪತ್ತೆಂಟು ಮಂದಿ ಸದಸ್ಯರಿಗೆ, ಪಂಚಾಯಿತಿಯ ಅಧಿಕಾರಿಗಳಿಗೆ ಕೋಟಿ ಕೋಟಿ ಅಭಿನಂದನೆಗಳು ಸಿಂದಗಿ ಮತಕ್ಷೇತ್ರದ ಶಾಸಕರು ಅಶೋಕ್ ಮನಗೂಳಿ ಇವರು ಸಲ್ಲಿಸಿದ್ರು. ದೇವರ ಹಿಪ್ಪರಿಗೆಯ ಮತಕ್ಷೇತ್ರದ ಶಾಸಕರಾದಂತಹ ರಾಜಗೌಡ ಪಾಟೀಲ್ ಇವರು ಕಲ್ಕೇರಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಇಪ್ಪತ್ತೆಂಟು ಮಂದಿ ಸದಸ್ಯರು ಸೇರಿ ಇಂತಹ ಒಂದು ಅದ್ಭುತವಾದ ಕೆಲಸವನ್ನ ಮಾಡಿದ್ದಕ್ಕೆ ನಮಗೆ ತುಂಬಾ ಹೆಮ್ಮೆ.
ಹೆಮ್ಮೆಯಾಗಿದೆ ಎಂದು ಅವರು ಕೂಡ ಎಲ್ಲ ಗ್ರಾಮ ಪಂಚಾಯಿತಿಯ ಇಪ್ಪತ್ತೆಂಟು ಮಂದಿ ಸದಸ್ಯರಿಗೆ ಹಾಗೂ ಪಂಚಾಯಿತಿಯ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಪರಮಪೂಜ್ಯ ಸಿದ್ದರಾಮ ಶಿವಾಚಾರ್ಯರು ನಮ್ಮ ಊರಿನ ಹೆಮ್ಮೆಯ ಕಲಕೇರಿ ಗ್ರಾಮ ಪಂಚಾಯಿತಿಯ ರಾಜ್ ಅಹಮದ್ ಸಿರ್ಸಗಿ ಇವರು ಎಲ್ಲ ಇಪ್ಪತ್ತೆಂಟು ಜನರು ಸದಸ್ಯರು ಕೂಡಿಕೊಂಡು ನಮ್ಮ ಗ್ರಾಮದಲ್ಲಿ ಒಳ್ಳೆಯ ಸಾಧನೆಯನ್ನ ಮಾಡಿದಂತಹ ಇಪ್ಪತ್ತೆಂಟು ಮಂದಿ ಸದಸ್ಯರಿಗೂ ಹಾಗೂ ಪಂಚಾಯಿತಿಯ ಅಧಿಕಾರಿಗಳಿಗೂ ಆಶೀರ್ವಚನ ರೂಪದಲ್ಲಿ ಅವರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ರು. ಇದೇ ರೀತಿ ಲಕ್ಕಪ್ಪ ಬಡ್ಗೇರ್ ನಮ್ಮ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ನಮ್ಮ ರಾಜ್ಯದಲ್ಲೇ ಆಗಲಾರದಂತಹ ಕೆಲಸ ನಮ್ಮ ಕಲಕೇರಿ ಗ್ರಾಮ ಪಂಚಾಯಿತಿಯ ಇಪ್ಪತ್ತೆಂಟು ಮಂದಿ ಸದಸ್ಯರು ಕೂಡಿಕೊಂಡು ಬಹುದಿನದ ಕನಸನ್ನ ನನಸು ಮಾಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಜಿಲ್ಲಾ ವರದಿ ಮೆಹಬೂಬ್ ಬಾಷಾ ಮನಗೂಳಿ, D M S news, Talikote, ನಿಮ್ಮದೇ ಧ್ವನಿ.
ಸದಸ್ಯರು ಎಂ ಬಿ ಪಾಟೀಲ್ ಅವರು, ಮಾನ್ಯ ಸಚಿವರು ಮತ್ತು ಡಾಕ್ಟರ್ ಪ್ರಭುಗೌಡ ಲಿಂಗದಾಳಿ ಅವರು, ಅವರ ಶ್ರಮ ಬಹಳ ಅದ. ಯಾಕಂದ್ರ ನಾವು ಇಲ್ಲಿ ಮೀಟಿಂಗ್ ಮಾಡಿಂದ ಈ ಮಳಿಗೆಗಳನ್ನ ಆ, ಸ್ಥಿ- ಶಿಥಿಲ ವ್ಯವಸ್ಥೆಯಲ್ಲಿರುವಂತಹ ಈ ಅಂಗಡಿಗಳನ್ನ ತೆಗೆದು ಒಂದು ಕಟ್ಟಡ ನಿರ್ಮಾಣ ಮಾಡುವಂತ ಒಂದು ಆ, ನಾವು ಮೀಟಿಂಗ್ ಮಾಡ್ಕೊಂಡು ಹೋದಾಗ ಆ, ನಮ್ಮ ಫಸ್ಟಿಗೆ ನಾವು ಪ್ರಭುಗೌಡ ಸರ್ ಅವ್ರಿಗೆ ಭೇಟಿ ಆದೆವು. ಅವ್ರು ಒಂದ್ ಮಾತು ಹೇಳಿದ್ರು ಸ್ಟಾರ್ಟಿಂಗ್, ಈಗ ನೀವು ಅಂಗಡಿಗಳು ತೆಗಿತೀರಿ, ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟೇಜ್ ನಿಮ್ ಜೊತೆಯಲ್ಲಿ ಇರ್ತೀವಿ. ಯಾರಿಗೆ ನೀವು ಅಂಗ್- ಯಾವ ಜಾಗದಲ್ಲಿ ಯಾರಿಗೆ ಅಂಗಡಿ ತೆಗೆದಿರ್ತೀರಿ ಆ ಜಾಗದೊಳಗೆ ಅವ್ರಿಗೆ ಅಂಗಡಿಗಳು ಕೊಡಬೇಕು. ಯಾಕಂದ್ರ ಅಂಗಡಿ ತೆಗೆಯುವಂತ ಮೊದಲ ಇಲ್ಲಿ ಏನು ಊಹಾಪೋಹಗಳಿದ್ದು ಅಂದ್ರ ಎಲ್ಲಾ ಸದಸ್ಯರು ಫ್ರಂಟಿಗೆ ಒಂದೊಂದು ಅಂಗಡಿ ತಗೋತಾರ ಅನ್ನುವಂತ ಊಹಾಪೋಹಗಳು, ಯಾರು ಮೊದಲಿದ್ರು ಅವ್ರಿಗೆ ಅಂಗಡಿ ಕೊಡುದಿಲ್ಲ ಅನ್ನುವಂತ ಒಂದು ಕೆಲವೊಂದು ಆ, ಇದನ್ನ ಜನರ ಬಾಯಲ್ಲಿ ಆಡ್ ಆಡ್ಲಾಕತ್ತಿದ್ದು. ಅದನ್ನ ಹೇಳಿ ಅದನ್ನ ಕೇಳಿ ಅವ್ರು ಏನಂದ್ರ ಯಾರಿಗೆ ಯಾವ ಅಂಗಡಿ ಜಾಗ ನೀವು ತೆಗಿತೀರಿ ಅವ್ರಿಗೆ ಆ- ಆ ಜಾಗದಲ್ಲಿ ಅವ್ರಿಗೆ ಅಂಗಡಿ ಕೊಡ್ಬೇಕನ್ನುವಂತ ನಮ್ಮ ಕಡೆಯಿಂದ ಭಾಷೆ ತಗೊಂಡ್ರು. ನಂತರ ನಾವು ಸುನಿಲ್ ಗೌಡ ಅವ್ರ ಬತ್ತಾಗ ಹೋದೆವು. ಅವರು ಸತ್ಯಾಗ ಅದೇ ಹೇಳಿದ್ರು, ಇದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ನಿಮ್ಗೆ ಸಾಥ್ ಕೊಡ್ತೀವಿ, ಯಾರಿಗೆ ನೀವು ಅಂಗಡಿ ಮಾಡಿಕೊಡ್ಬೇಕಂತಂದ್ರಿ ಅವ್ರಿಗೆ ಅಂಗಡಿ ಕೊಡ್ಲೇಬೇಕಂತ ಕಿಸಿ. ಅದೇ ಅವ್ರಿಗೆ ಮಾತು ಕೊಟ್ಟಂತೆ ನಾವು ಇವತ್ತಿನ ದಿನ ಇವತ್ತಿನ ದಿನ ಯಾರು ಯಾವ ಜಾಗದಲ್ಲಿ ಅಂಗಡಿ ಇದ್ದು ಅವ್ರಿಗೆ ಅದೇ ಜಾಗದಲ್ಲಿ ಅಂಗಡಿ ಕೊಟ್ಟಿವಿ. ಒಂದು ಚೇಂಜಸ್ ಏನಾಗಿದೆ ಅಂದ್ರ ಮೊದಲ ಫ್ರಂಟಿಗೆ ಇಪ್ಪತ್ತೇಳು ಅಂಗಡಿಗಳು, ಈಗ ಇಪ್ಪತ್ತೇಳು ಅಂಗಡಿಗಳು ಮುಂದೆ ಕೂತಿಲ್ಲ, ಬರೀ ಹದಿನೆಂಟು ಅಂಗಡಿಗಳು ಕೂತಾವ.
ಈ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಗುರು ಹಿರಿಯರೇ, ಯುವ ಮಿತ್ರರೇ, ತಾಯಂದಿರೇ, ಸೋದರಿಯರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ನನ್ನ ಶುಭವನ್ನು ಕೋರಿ, ಇವತ್ತು ಕಲಕೇರಿ ಗ್ರಾಮದಲ್ಲಿ ಈ ಊರಿನ ಮಹಾಜನತೆ, ಅದರ ಜೊತೆಗೆ ಬಿಂಜಲಬಾವಿ ಮತ್ತು ರಾಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಮಹಾಜನತೆಯ ಮಧ್ಯೆ ಅತ್ಯಂತ ಅದ್ಭುತವಾದ ನಿರ್ಮಾಣ ನಿರ್ಮಾಣ ಮಾಡಿರುವಂತಹ ಮಹಾತ್ಮ ಗಾಂಧೀಜಿಯವರ ಒಂದು ಮಾರುಕಟ್ಟೆ, ಅಂದ್ರೆ ಸಂತೆ ಮಾರುಕಟ್ಟೆ ಈ ಸಂಕೀರ್ಣವನ್ನು ಅತ್ಯಂತ ಸಂತೋಷದಿಂದ ಮತ್ತು ಅಷ್ಟೇ ಅಭಿಮಾನದಿಂದ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಸ್ವಾಗತ ಮಾಡುವಾಗ ನಮ್ಮ ಒಬ್ಬ ಸೋದರ ಗ್ರಾಮ ಪಂಚಾಯತಿ ಸದಸ್ಯ ಸ್ವಾಗತ ಮಾಡುವಾಗ ನನ್ನ ಹೆಸರೇ ನೆನಪಾರ್ಬಿಟ್ಟ. ಬರೇ ಎಂ ಮನಗೂಳಿ ಅಂತ ಕರೆದ, ಅಶೋಕ್ ಮನಗೂಳಿ ಅಂತ ಕರೀಲಿಲ್ಲ ಅವ. ಎಂ ಮನಗೂಳಿ ಅಂದ್ರೆ ನಾವು ಅಪ್ಪ ನೆನಸ್ತದ ನನಗೆ ಅನಿಸ್ಲಿಕತ್ತೈತಿ. ಅಂದ್ರೆ ಅಶೋಕ್ ಅನ್ನೋ ನೆನಪು ಇನ್ನ ಕಲ್ಕೇರಿಯಾಗಿಲ್ಲ. ಯಾಕಂದ್ರೆ ಯಾರು ನೆನಪು ಬಿಟ್ಟು ಹೋಗ್ಯಾರಪ್ಪ ಅಂತಂದ್ರೆ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರು ಈ ಭಾಗದ ಶಾಸಕರಾಗಿ, ಸಚಿವರಾಗಿ, ಈ ಭಾಗದ ಜೊತೆ, ಈ ಊರಿನ ಜೊತೆ ಇರುವಂತಹ ಒಂದು ಆತ್ಮೀಯತೆವಾದ ಸಂಬಂಧ ಆ ನನ್ನ ಆತ್ಮೀಯ ಸೋದರನ ಬಾಯಲ್ಲಿ ಬಂದೈತೆ ಅಂತ ಹೇಳಿ ಬಹಳ ಅಭಿಮಾನದಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಈ ಕಾರ್ಯಕ್ರಮ ನೋಡಿದ್ರೆ ಇಲ್ಲಿ ಇಲ್ಲಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಗೌರವಾನ್ವಿತ ಸದಸ್ಯರಿಗೆ, ಉಪಾಧ್ಯಕ್ಷರಿಗೆ, ಶಾಸಕರಿಗೆ, ಇಡೀ ಬಿಜಾಪುರ ಜಿಲ್ಲೆಯ ಮಹಾಜನತೆ ಪರವಾಗಿ ನಾವು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ.
ಅನಸ್ತದ. ಯಾಕೆ ಖುಷಿ ಅನ್ನಿಸ್ತದಂದ್ರ ತಮಗೆ ಗೊತ್ತಿರಲಿ, ಸ್ವಲ್ಪ ನೇರವಾಗಿ ಇದ್ದಿದ್ದನ್ನು ಹೇಳ್ತೀನಿ, ಯಾರೂ ಅನ್ಯತೆ ಭಾವಿಸ್ಬೇಡ್ರಿ, ಅದು ಕೆಟ್ಟ ವಿಚಾರ ನನಗಿರಲ್ಲ. ತಾವು ಇದನ್ನು ಗುದ್ಲಿ ಪೂಜಾಕ್ ನಾನು ಕರೆದಿದ್ರಿ, ನಾವು ನೀವು ಸೇರಿ ಗುದ್ಲಿ ಪೂಜೆಯನ್ನು ಮಾಡಿದ್ರಿ. ಆ ಮಾಡ್ಬೇಕಾದ್ರ ಒಂದು ಮಾತು ನನಗೆ ಎಲ್ಲೂ ಆತಂಕ ಇತ್ತು. ಏನ್ ಆತಂಕ ಇತ್ತು ಅಂದ್ರ, ಇನ್ನು ಉಳಿದ ಇವ್ರ ಪೇಡ್ ಆರು ತಿಂಗಳು ಉಳಿದದಪ್ಪ, ಎಲ್ಲ ಅಂಗಡಿಗಳು ಕಿತ್ತು ಹೋಗದಾರ, ಇವ್ರೇನು ಮಳಿಗೆ ನಿರ್ಮಾಣ ಮಾಡಿ ಎಲ್ಲಾರ್ಗಿ ಹಂಚ್ತಾರ ಅನ್ನಂತ ಆತಂಕ ನನಗಿತ್ತು. ಇವತ್ತು ನನ್ ಸುಳ್ಳು ಹೇಳಂಗಿಲ್ಲ. ಆದ್ರ ಏನೊಂದು ಸಿನಿಮಾ ರೀತಿ ಏನ್ ಮೂರು ತಾಸ್ನ್ಯಾಗ ಏನ್ ಇದ್ದಿದ್ದು ಎಲ್ಲ ಶ್ರೀಮಂತ ಬಡ ಆಗಿ ಸತ್ತು ಏನ್ ಹಾಕದ ಹಂಗ ಈ ಕಾರ್ಯನ ನಿರ್ವಹಿಸಿದ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರಿಗೆ ಹಾಗೂ ಸಿಬ್ಬಂದಿಯವರಿಗೆ ಅವರಿಗೆ ನಾನು ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ಮಾತನ್ನು ಇಲ್ಲಿ ಹೇಳಬೇಕಾಗತ್ತೆ ಬಂಧುಗಳು. ಅದೇ ರೀತಿ ನಾನು ಅವತ್ತ ಸಲಹೆಯನ್ನು ಕೊಟ್ಟಿದ್ದೆ. ಏನ್ ಅಶೋಕ್ ಅಣ್ಣ ಹೇಳಿದ ಹಂಗೆ ಎಲ್ಲಾ ಜನರಲ್ಲಿ ಆತಂಕ ಇದ್ದಿದ್ದು ಕರೆ ಅದು. ಏ ಇವ ಮೆಂಬರ್ಗಳು ತಾವೇ ಒಂದೊಂದು ತಗೊಂಡ್ಬಿಡ್ತಾರ, ಅಧ್ಯಕ್ಷ ಒಂದ್ ಯಾರು ತಗೋತಾರ, ಎಮ್ ಎಲ್ ಎ ಪ್ರೆಷರ್ ಹಾಕಿದ್ರೆ ಅವನೊಂದು ಕೊಡ್ತಾರನಂತ. ಆದ್ರ ಅದನ್ನ ಸುಳ್ಳು ಮಾಡಿ ಏನು ಫ್ರಂಟ್ ಲೈನಿಗೆ ಇದ್ದಂಥವ್ರಿಗೆ ಕೊಡಾಕ ತಮಗೇನೋ ಒಂದಿಷ್ಟು ಕಂಬ ಇದ್ದಾವಲ್ಲ, ಆ ಲೈನಿಗೆ ನೀವು ಕೊಡ್ಬೋದು ಅನ್ನೋಂಥ ಸಲಹೆಯನ್ನು ನಾ ಇಲ್ಲಿ ಹೇಳಕ್ ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ಏನ್ ಫ್ರಂಟ್ ಲೈನಿಗೆ ನಮ್ಮ ಉದ್ದೇಶ ಇಷ್ಟೇ, ಅಭಿವೃದ್ಧಿ ಜೊತೆ ಇಲ್ಲಿರುವಂಥವ್ರಿಗೆ ಯಾರಿಗೂ ಅನ್ಯಾಯ ಆಗ್ಬಾರ್ದು ಅನ್ನಂತ. ಅದೇ ರೀತಿ ಇನ್ನೊಂದು ನನ್ನ ಗಮನಕ್ಕೆ ಬಂದದ. ಏನ್ ಗಮನಕ್ಕೆ ಬಂದದ ಅಂದ್ರ, ನೀವು ಅಂಗಡಿಗಳನ್ನು ಕಟ್ಟಿದ್ರಿ, ಮಳಿಗೆ ಮಾಡಿದ್ರಿ, ನೀರ್ ಮಾಡಿದ್ರಿ, ಸಿ ಸಿ ರಸ್ತೆ ಮಾಡಿದ್ರಿ, ಬಹಳ ಅದ್ದೂರಿಯಾಗಿ. ಇದಕ್ಕೆ ಎಷ್ಟು ಹೊಗಳಿದ್ರು ಕಮ್ಮಿ. ಆದ್ರೆ ಅದು ಕರೆಂಟ್ ಕೊಡುವಂತ ಕೆಲಸ ನೀವೇ ಮಾಡ್ಬೇಕಲ್ಲ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಲ್ಲಿ ಇವತ್ತಿನ ದಿನ ನಾವು ಹೆಮ್ಮೆ ಪಡಬೇಕಂತಕ್ಕಂತ ಒಂದು ಸಂಗತಿ, ಕಲಕೇರಿ ಗ್ರಾಮದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂತ ಒಂದು ಕಲಕೇರಿ ಗ್ರಾಮದ ವಾಣಿಜ್ಯ ಸಂಕೀರ್ಣಗಳ ಲೋಕಾರ್ಪಣೆಗೊಳ್ಳುತ್ತಿರುವುದು ಕಲಕೇರಿ ಸಮಸ್ತ ನಾಗರಿಕರ ಒಂದು ಸಹಕಾರ ಮತ್ತು ಸಮಯ ಮತ್ತು ಸಹಕಾರದಿಂದ ಆಗ್ತಾ ಇದೆ ಅಂತಕ್ಕಂಥದ್ದು ಇವತ್ತಿನ ದಿನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತಾ ಇದೆ. ಕಲಕೇರಿ ಗ್ರಾಮದ ಸರ್ವ ಸದಸ್ಯರುಗಳು ತಮಗೆ ಬರ್ತಕ್ಕಂತ ಸ್ವಲ್ಪ ಪ್ರಮಾಣದ ಅನುದಾನದಲ್ಲಿ ನಾವು ಕಲಕೇರಿ ಗ್ರಾಮಕ್ಕೆ ಯಾವುದಾದರೂ ಒಂದು ಶಾಶ್ವತವಾಗಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಕೊಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಇವತ್ತಿನ ದಿನ ಇಪ್ಪತ್ತೆಂಟು ಸದಸ್ಯರುಗಳು ಒಂದೇ ತಾಯಿ ಮಕ್ಕಳಂತೆ ನಾವು ಕಲಕೇರಿ ಗ್ರಾಮದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಇರಬೇಕು ಅಂತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ಅತ್ಯಂತ ಹೆಮ್ಮೆ ಪಡುವಂತ ಒಂದು ವಾಣಿಜ್ಯ ಮಳಿಗೆಗಳನ್ನು ಮಾಡಿರ್ತಕ್ಕಂಥ ಕೀರ್ತಿ ಇಪ್ಪತ್ತೆಂಟು ಜನ ಸದಸ್ಯರಿಗೆ ಸಲ್ತದಂತಕ್ಕಂಥದ್ದು ಈ ವೇದಿಕೆ ಮುಖಾಂತರ ಅವರಿಗೆ ಇನ್ನೊಮ್ಮೆ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಪಡ್ತಾರೆ. ಅಂದ್ರೆ ತಪ್ಪಾಗಲಾರ್ದು. ಆ ಏನ ರಾಜುಗೌಡರು ಹಾಗೂ ಅಶೋಕನ ಮನ್ಗುಳೆ ಅವರು ಮುಂಬರುವ ದಿನಗಳಲ್ಲಿ ನಮ್ಮ ಕಲ್ಕೇರಿಯನ್ನು ಹೋಬಳಿಯಾಗಿ ಮಾಡ್ತೀನಿ ಅಂತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಹೋಬಳಿ ಕೇಂದ್ರ ಕಲಕೇರಿ ಗ್ರಾಮಕ್ಕೆ ಆದ್ರೆ ನಮ್ಮ ವಾಣಿಜ್ಯ ಮಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಮ್ಮ ಗ್ರಾಮ ಅತ್ಯಂತ ತಾಲೂಕಿನಲ್ಲಿ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಗ್ರಾಮ ಆಗ್ತದಂತಕ್ಕಂಥದ್ದು ವಿಚಾರವನ್ನು ವ್ಯಕ್ತಪಡಿಸ್ತಾ.
ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಗಣ್ಯ ವ್ಯಾಪಾರಸ್ಥರಾದಂತಹ.
ನಮಗೂ ಕೂಡ ನಂಬಲಕ್ ಆಗ್ಲಾರ್ದಂಗ ಆಗ್ಯದ. ಘಟನೆ ನಡೆದದ. ಆದ್ರೆ ಇಷ್ಟು ತಿಂಗಳಲ್ಲಿ ಆಗ್ತದ ಅನ್ನುವ ವಿಶ್ವಾಸ ನನಗಂತೂ ಇರ್ಲಿಲ್ಲ, ನಮಗೂ ಇರ್ಲಿಲ್ಲ. ಅಲ್ಪ ಸಮಯದೊಳಗ ಇಂತಹ ಮಹತ್ ಕಾರ್ಯವನ್ನ ಬಂಗಾರದ ಅಕ್ಷರಗಳಲ್ಲಿ, ಇತಿಹಾಸ ಪುಟಗಳಲ್ಲಿ ಸೂರ್ಯಚಂದ್ರ ಇರುವವರೆಗೂ ಉಳಿಯುವ ಹಾಗೆ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಪಂಚಾಯತ್ ಸದಸ್ಯರು ಅಂತಂದ್ರ, ಈಗಿನ ಆಡಳಿತ ವರ್ಗ ಅಂತಂದ್ರೆ ನಾವು ಹೆಮ್ಮೆಯಿಂದ ಹೇಳಕ್ಕೆ ಒಂದು ಸಂತೋಷ ಆಗ್ತದೆ. ಬರೀ ಅಭಿವೃದ್ಧಿ ಆಗ್ಲಿ, ತಾಲೂಕಾಗ್ಲಿ, ಹೋಬಳಿ ಆಗ್ಲಿ ಅಂತಂದ್ರೆ ಬರೀ ಬಾಯಿ ಮಾತು ಅಂದ್ರೆ ಅಂದ್ರ ಆಗುದಿಲ್ಲ.
ನಿಸ್ವಾರ್ಥದಿಂದ ನಾವು ಕೆಲಸ ಮಾಡಿದಾಗ ಆ ತಾನೇ ಉಳ್ಕೊಂಡ್ ಬರ್ತದ ಅದು. ನೀವು ಬ್ಯಾಡ ಅಂದ್ರು ಕೊಡ್ತಾರ ಅದನ್ನ. ಅಭಿವೃದ್ಧಿಯನ್ನು ಕೆಲಸ ಮಾಡ್ಬೇಕು ನಾವು. ಅಭಿವೃದ್ಧಿ ಕೆಲಸ ಮಾಡಾಕ ಬಹಳಷ್ಟು ಬರ್ತಾವ, ನಮಗೂ ಬರ್ತಾವ. ಧರ್ಮ ಕಾರ್ಯಗಳು ಮಾಡ್ತೀವಿ, ಕೆಟ್ಟ ಕೆಲಸ ಮಾಡ್ತೀವಿ ಅಂದ್ರೆ ನಮ್ಮನ್ನ ಯಾರು ನಮ್ಮ ಸಮೀಪ ಬರಲ್ಲ, ತಕರಾರು ಮಾಡಂಗಿಲ್ಲ. ಒಂದು ಧರ್ಮದ ಕೆಲಸ ಮಾಡ್ತೀವಿ, ಊರಿಗೆ ಒಳ್ಳೆಯ ಕೆಲಸ ಮಾಡ್ತೀವಿ ಅಂತಂದ್ರ ಅದು ಅಡೆತಡೆಗಳು ಮಾತ್ರ ನಮಗೂ ಬಿಟ್ಟಿದ್ದಲ್ಲ, ನಿಮಗೂ ಬಿಟ್ಟಿದ್ದಲ್ಲ. ಎಷ್ಟು ಪರೀಕ್ಷೆಗಳು ಬರ್ತಾವಲ್ಲ ಅವೆಲ್ಲವೂ ಕೂಡ ನಮ್ಮ ಗೆಲುವಿಗೆ ಮೆಟ್ಟಲಂತ ತಿಳ್ಕೊರಿ ನೀವು. ನೀವೆಲ್ಲ ಮಾಡುವಂತ ಒಳ್ಳೆಯ ಕೆಲಸಕ್ಕೆ ನಾವು ಬಹಳಷ್ಟು ಆನಂದದ ನಿಮ್ಮೆಲ್ಲರಿಗೆ ಕೂಡ.